Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ, ತವ್ರ ಮನೆ ವ್ಲಾಗು. ಸೊ ನಿನ್ನೆ ಶೇರ್ ಮಾಡ್ಕೊಂಡಿರೋ ವ್ಲಾಗ್ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಸೊ ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ಬರ್ರಿ ಫ್ರೆಂಡ್ಸ್, ಈಗ ನಮ್ಮವ್ವ ಏನು ಮಾಡಕ್ಕ ಅಂತ ನೋಡೋಣಂತ. ಏನು ಮಾಡಕತ್ತೀವಿ ಅವ?
ಜೋಳ ಹತ್ ಮಾಡ್ತೀನಿ ನೋಡು.
ಏಸ್ ಹೊತ್ತು ಮಾಡಕ್ಕೆ ಈಗ?
ನಾ ಹತ್ ಮಾಡಿಲ್ಲ, ಸಾಲಿಗೆ ಹಿಡಿಯಾಕತ್ತೀನಿ.
ಸಾನಿಗೆ ಹಿಡ್ಕೊಳ್ಳಿನ?
ಹ್ಞೂ, ಕೊಡ್ತೀಯಾ?
ಹ್ಞೂ ಕೊಡು. ಇದು ಎಲ್ಲ ರೊಕ್ಕ ಪರ್ಕ ಆಗೈತಲ್ಲ ಸಾನಿಗೆ, ನಾವು ಬೇರೆ ತಗೋಬೇಕಿಲ್ಲ.
ಹ್ಞೂ, ತಗೊಂಡು.
ಕೈ ಏನ ಹರಿತಂದ್ರ ಇದು ಏನ್ ಮಾಡ್ತಿ? ತೆಗಿದ್ಬೇಕು.
ಹೌದು.
ಮತ್ತ ತುಸ ಹರಿದೈತಿ ಇದು ನೋಡಿಲ್ಲ.
ನೋಡಿ, ಯಾರಾಗತ್ತ ನೋಡಿ.
ಏ ಸುಮಿರ್ರಿ, ಊಟ ಆತನ?
ಊಟ ಆತಕ್ಕ ನಿಮ್ದು?
ನಮ್ದು ಆತ.
ನಾ ಮಾಡ್ತೇವೆ.
ವಾವ್, ಅಳ್ಸಕಂತ ನೋಡಕ್ಕೆ ಅನ್ವಿತಾ ಅವನ್ನ. ಅನ್ವಿತಾ ಬಂದ್ ಬಡಿತೀನಿ ನಿನ್ನೆ. ಜೋಕಾಲ್ ಹೇಳಕ್ ಗುದ್ದಾಡಕತ್ತಾರ. ನೀನು ಎಲ್ಲಿ ಅಡಿಗೆ ತಿನ್ನಾಕತ್ತೀನಿ ಅಪ್ಪನ ಜೊತೆ?
ಇಲ್ಲಿ ಬಿಸಿ ಆಗತ್ತೈತಿ, ಅಂತೀನಿ ಊಟ.
ಬಾಳ ದಿನ ಆತಕ್ಕ ತಿನ್ನಾಕತ್ತಿ.
ಹ್ಞೂ.
ಮೊದ್ಲು ತಿಂತಿದ್ದಿಲ್ಲ ನೀನು ಎಲ್ಲಿ ಅಡಿಕೆ?
ಈಗ ಟೈಮ್ ಸರಿ ಊಟ ತಂದ್ರೆ ಏನೂ ಇಲ್ಲ.
ಹ್ಮ್
ಊಟ ಹರಿತೈತಿ ಅಂತಂದ್ರೆ ಏನೂ ಹತ್ತೈತಿ.
ಏನ್ ಇದನ್ನ ಇದನ್ನ ಹಾಕೊಂಡ್ರೆ?
ಬಾನ್ವಿತಾ.
ಕಮ್ಮಿ ಆದಾಗತ್ತ ಅನ್ಸುತ್ತೆ.
ವಾವ್, ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆ ಮಾಳ್ಗಿ ಮ್ಯಾಗ ಬಂದ್ರ ಸೂರ್ಯ ಎಷ್ಟು ಚಂದ ಕಾಣಕಂತಾನ ಅಂತೇಳಿ ಸನ್ಸೆಟ್ ಆಗಕಂತೈತಿ. ಸೊ ಈ ಬ್ಯೂಟಿಫುಲ್ ವ್ಯೂ ಈಗಷ್ಟ ಜಸ್ಟ್ ನೋಡಿದೆ. ಸೊ ನಿಮ್ಮ ಜೋಡಿ ಶೇರ್ ಮಾಡ್ಕೊಳೋನು, ನೀವು ನೋಡಿ ಎಂಜಾಯ್ ಮಾಡಲಿ, ಖುಷಿ ಪಡಲಿ ಅಂತೇಳಿ ಶೂಟ್ ಮಾಡಕಂತೀನಿ ನೋಡ್ರಿ.
ನಮ್ಮ ಮನೆ ಮಾಳಿಗೆ ಮೇಲೆ ನಿಂತ್ರ ಬ್ಯೂಟಿಫುಲ್ ಆಗಿರೋ ಈ ಈವ್ನಿಂಗ್ ಸನ್ಸೆಟ್ ನೋಡ್ಬೋದು ನೋಡ್ರಿ. ಇಲ್ಲಿ ನಾವು ಊರಿಗೆ ಯಾವತ್ತು ಬಂದೀವಿ ಅವಾಗಿಂದ ಮಳೆ ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಭಾಳ ಬಿಸಿಲಿತ್ತು. ನಾವು ಊರಿಗೆ ಬಂದಿಂದ ಫುಲ್ ವೆದರ್ ಕೋಲ್ಡ್ ಆಗಿಬಿಟ್ಟೈತಿ. ಹೊಲ ಬಿಸಿಲು ಕಮ್ಮಿ ಆಗೈತಲ್ಲ, ಬಂದಿನ ಹೆಂಗಿತ್ತು ರಣ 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 ಇತ್ತು ಬಿಸಿಲು. ಈಗ ಬಿಸಿಲ ಬೀಳವಲ್ ನೋಡ್ರಿ. ಅರಿವಿ ಏನು ಒಣಗ್ಯಾವೆಲ್ಲ ಗೊತ್ತಿಲ್ಲ, ಅರ್ಬಿ ತಕೊಂಡ್ ಹೋಗ್ಬೇಕು. ಉಳ್ಳಾಡ್ಕೊಂತ ನಾನು ನಮ್ಮ ತಂಗಿ ಹಳೆ ಫೋಟೋಸ್ ಎಲ್ಲ ನೋಡ್ಕೊಂತ ನಕ್ಕೊಂತ ಕುಂತಿದ್ವಿ ಇಷ್ಟೊತ್ತನ. ಅವ್ವ ಎಲ್ಲೋಗ್ಯಾಳ? ಹೌದು,
ಹೇಗೆ
ನಮ್ಮ ಅವ್ವ ಮೇವಿಗೆ ಹೋಗ್ಯಾಳ, ಈಗ ಮೇವು ಮಾಡ್ಕೊಂಡ್ ಬರ್ತೀನಿ ಅಂತೇಳಿ. ಸುಮಿತಾ ತಗೋದ್ಲು.
ಹೋಗಬಾ, ಅವ್ರ ಮನೆಗೆ ಹೋಗಿ ಹೇಳ್ಕೊತ.
ಯಾರ ಮನೆ ಅಡಿಗೆ ಚಲೋ ಮಾಡ್ರಿ ನೋಡ ಆಗ್ಲಿ.
ಎರಡು ಸಲಾಗ ಒಬ್ರು ಸರ್ ಇದ್ರ ಅಕ್ಕ, ಕಪ್ಲಿ ಸರ್ ಅಂತೇಳಿ.
ಹ್ಮ್ ಹ್ಮ್
ಅವರು ಅಲ್ಲಿ ನಮ್ಮ ಶಾಲ್ಯಾಗ ಒಬ್ಬಾಕಿ ಅಕ್ಕ ಹಾಕೊಂಬಂದಿದ್ಲು.
ಈ ಹೇರ್ ಸ್ಟೈಲ್ ಹಿಂಗ ಸೇಮ್.
ಹಾಂ, ಇದೇ ಥರ ಹೇರ್ ಸ್ಟೈಲ್ ಹಾಕೊಂಬಂದಿದ್ಲಾ. ಏ ಇವು ಹಿಂಗಿದ್ವಾ ತೆಗೆದ್ರು, ಇವೇನವ ಅಂದ್ರು.
ಹ್ಮ್
ಅನ್ನ ಇರ್ಬಿ ಜಡಿ ರೀ ಅನ್ಲಕ್ಕಿ. ಇರಿಬಿ ಎಲ್ಲಿದಾವ ಇದ್ರಾಗ ಅಂದ್ಲು. ಹಾ, ಈ ಜಡಿಗೆ ಇರ್ಬಿ ಜಡಿ ಅಂತಾರ್ರಿ ಅಂದ್ಲ. ಏ ಹಿಂಗ ಹೋಗವ ನಿಮ್ಮ ಮನಿಗೆ, ಏನು ಹಾಕೋಬೇಡ, ಹೋಗಿ ಚೇಂಜ್ ಮಾಡ್ಕೊಂಬ ಅದನ್ನಂತೇಳಿ ಹಿಂಗ ಕಳ್ಸಿದ್ರು ನೋಡ್ ಮನಿಗೆ.
ಯಾವ
ಅದು ಇರ್ಬಿ ಜಡಿ ಹಾಕೊಂಡಾಗೆಲ್ಲ ನೆನಪಾಕೈತಿ ಅದನ್ನ, ಆ ಸೀನ್. ಹಾ.
ನಮ್ಮ ಮುಕ್ಕಿನ ಹಾಕೊಂಡ ನೋಡಿ ಇವತ್ತು ನಮ್ಮ ಅನ್ವಿತ ಕೇಳಲ್ಲ ನಿನಗ.
ಹ್ಮ್.
ಹ್ಮ್
ಯವ್ವ.
ಕೋಗಿಲ್ಲ ಕೂಗಾಕತ್ತೈತಿ ಇಲ್ಲೇ. ಎಲ್ ಕುಂತೈತಿ? ಖಾನಾನ ಅಲ್ದಲ್ಲ. ಕೋಗಿಲನ ಗಪ್ಪ ಆತದು. ಇದ ಗಿಡದಾಗ ಐತದ.
ಹ್ಞೂ, ಹೋದ್ ನೋಡಿ ತಾಕ.
ಹಾ, ನದಿ ಅನ್ನತ್ತದ. ನನ್ ಬಗ್ಗೆನ ಮಾತಾಡಕಂತಾರ ತಡಿ ಅವ್ರಿಗೆ. ಇಲ್ಲ
ಹ್ಞೂ, ಅಲ್ಲೇ
ಎಲ್ಲಿದ್ಲೆ ನನಗ ಕಾಣವಲ್ದ.
ಹೋತು ಅಲ್ಲಿ ಉಂಟು.
ಹ್ಮ್ ಹ್ಮ್ ಅಲ್ಲೈತೆ ಒಳಗಿಡಕಂತೈತಿ. ನಮ್ ವಿವರ್ಸ್ ಒಂದಿಟ್ಟು ತೋರ್ಸುನಂದ್ರ ಇಲ್ಲಿ ಹೊಕ್ಕಿನ ತಡಿ ಮುಂದ.
ಹ್ಞೂ, ಯಾಕೆ ಇಲ್ಲಿ ಕಾಣ್ತದ ಸೀನಾ?
ಎಲ್ಲೈತಿ? ಹಾ,
ಹ್ಞೂ
ಆಯ್ತಾ?
ಬ್ಯಾರೆ ಹಕ್ಕಿಲ್ಲ ಅದ. ಕೋಗಿಲ ಕಾಣವಲ್ದ. ಅದ್ರ ಕೋಗಿಲ ದೊಡ್ಡದಿರುತ್ತಿಲ್ಲ, ಅದು ಸಾನ್ ಮರಿ ಐತಿ.
ಹ್ಞೂ
ತಳ ಕುಂತೈತಿ. ತಳ ಕುಂತಿದ್ರ ನನ್ನ ನೋಡಕಂತಿದ್ದ ಅನ್ನತ್ತ ಅಂತೈತದ. ಈಗ ನನ್ನ ಬಗ್ಗೆನ ಮಾತಾಡಕತ್ತಾರ ನೋಡ್ರಿ ಫ್ರೆಂಡ್ಸ್. ಈ ಗಿಡದಾಗ ಕೋಗಿಲೆ ಐತಿ, ಆದ್ರೆ ನಮ್ ಕಣ್ಣಿಗೆ ಕಾಣವಲ್ಲ. ಅದ್ರದ್ದು ವಾಯ್ಸ್ ಮಾತ್ರ ಕೇಳಕತೈತಿ.
ಯಾಕೆ
ಹಾ, ಇಲ್ಲ ಐತಿ ನೋಡ. ಹಾ, ಎಲ್ಲಿ ಮ್ಯಾಗ ಐತಿ. ಹಾ, ಹಾರೋತ್ ಹಾರತ್ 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 ಹಾರತ್.
ಬೀಳ್ತದೆ.
ಏನ್ ತೋರಿಸ್ಲಿ? ಹಾ, ತೋರ್ಸಾಕತ್ತೀನಿ ನಾವು. ಇಲ್ಲದ ನೋಡ್ರಿ, ಈಕಿನ ಹೋಗಿಲ್ಲ, ಇಟ್ಟ ತನಕ ಹೋಗಿದ್ದು. ಹುಡ್ರು ಎಲ್ಲೆಲ್ಲಿ ಹೋಗ್ಯಾರಣ ಏನವೇ ಅವಿ ಹೋಗಿ ನೋಡ್ಕೊಂಬೋಗ್ ನಮ್ಮ ಹುಡ್ರನ ಎಲ್ಲೆಲ್ಲಿ ಹೋಗ್ಯಾರ. ನಿಮ್ಮ ಮಮ್ಮಿ ಕರಿಯಾಕತ್ತಲ್ಲ ಬಾ. ಹೋಗ್.
ಬ್ಯಾಗ್ ಅಂತ ನೋಡ್ತಾರೆ.
ಹ್ಮ್ ಬರ್ರಿ ಫ್ರೆಂಡ್ಸ್, ಮ್ಯಾಂಗೋ ತಿನ್ನಂತ. ನಿನ್ನೆ ತೊಗೊಂಬಂದಿದ್ವಲ್ಲ ಮ್ಯಾಂಗೋ, ಅಲ್ಲಾಗಿದ್ದ ಒಂದ ಒಂದು ಉಳಿದಿತ್ತು. ಅರ್ವಿನ್ ಹೆಚ್ಕೊಂಡ್ ತಿನ್ನಾಕತ್ತಿದ್ದ. ಸೊ ಅದ್ರಾಗ ನಾನು ಮತ್ತ ನನ್ನ ತಂಗಿ ತಿಂದ್ರಾಯ್ತು ಅಂತ ಹೆಚ್ಕೊಂಡ್ ತಗೊಂಬಂದಿ ನೋಡ್ರಿ, ತಿನ್ನಾಕಂತೀನಿ. ನನ್ನ ತಂಗಿ ಒಳಗೆ ಅಡಿಗೆ ಮಾಡಕತ್ತಾಳ, ನಾವೇನ್ ಮ್ಯಾಂಗೋ ತಿನ್ನಾಕತ್ತಿ.
ಹೋಗ್ಬೇ ನೀವು.
ನಮ್ಮವ್ವ ಬಂದ್ ನೋಡಿ. ಅಡ್ಗೆ ಮಾಡಕ್ ಚಲೋ ಮಾಡಿದಿ?
ರೊಟ್ಟಿ ಮಾಡಕತ್ತೀನಿ ನೋಡಿ.
ಹ್ಮ್ ಪಲ್ಯ ಏನ್ ಮಾಡುದು?
ಪಲ್ಲೆ ಬ್ಯಾರೆ ಪಲ್ಲೆ.
ಬೇಳೆ ಪಲ್ಯ. ಡಮ್ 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 ಅಂತ ಮ್ಯೂಸಿಕ್ ಹಚ್ಚಾರ. ಬೇಳೆ ಪಲ್ಯ ಮಾಡ್ದ?
ಹ್ಮ್
ಒಮ್ಮೆ ಜುನಕ ಅಂತಾರ, ಒಮ್ಮೆ ಬೇಳೆ ಪಲ್ಯ ಅಂತಾರ. ಅನ್ನ ಐತೆನ?
ಆಕಿ ಯಾವ್ದು ಅನುಕೂಲ ಆಕೈತೆ ಅದು ಮಾಡ್ತಾಳೆ ಈಗ.
ಅನ್ನ ಐತಿ. ಅಷ್ಟು ಹಂಗೆ ನಾಳೆ ಬಿಡ್ಬೇಕಿಲ್ಲ.
ಹ್ಮ್ ನೋಡಿಕ್ಕಿನ ಹಂಗಲ್ಲ, ಆಕಿ ತನಗೆ ಯಾವ್ದು ಅನುಕೂಲ ಆಗತ್ತೆ ಅದು ಮಾಡ್ತಾಳೆ ಈಗ.
ನಾ ಹಂಗ ಮಾಡ್ತೀನ. ಎರಡೊಂದು ರೂಪ ನಾದ್ಕೊಂತ ಹೆಂಗ್ರಕೊಂಡ. ಹೌದೌಲಿ?
ಹ್ಮ್ ಬಡಗ್ನ ಮಾಡ ಸಾಂಗ್ ಹಚ್ಬಿಡ್ತೇನೆ.
ಇಲ್ಲಿ ಒಲಿ ಮ್ಯಾಗ ಸಾರ್ ಅಂಕರ ಯಾರೊಬ್ರು ಕಚ್ಚಕ್ಕಿಲ್ಲ ಅದನ್ನ.
ಏನ್ ಹಚ್ಬಿಡ್ತಿ?
ಅಲ್ಲ, ಸಾರ್ ಮುಂಜಾನೆ ಮಾಡಿದ್ರೆ ಯಾರೊಬ್ರು ಕಚ್ಚಕ್ಕಿಲ್ಲಲ್ಲ.
ಅನ್ನನ ಕಚ್ಚಿಕ್ಕಿಲ್ಲ ನಾ ಏನು ಒಂದ ಚಮಚ ಹಂಗ.
ಅನ್ನನೂ ಹಂಗೈತಿ.
ಉಪ್ಪಿಟ್ಟು ಮಾಡಿಲ್ಲನು?
ಹ್ಮ್
ನಾ ಒಪ್ಪಂತ ತಿಂತೆ, ನೀವು ಒಪ್ಪತ್ತದಿರಿ ಇವತ್ತ.
ಹೌದು, ನಿಮ್ ಜೋಡಿ ನಾವು ಒಪ್ಪತ್ತದೀವಿ.
ಹ್ಮ್ ನಾ ಸಾಂಗ್ ಹಚ್ತೀನಲ್ಲ.
ಹಚ್ಕೋ song.
Song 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 song.
ಹ್ಮ್ ನಮ್ ಸಿದ್ಧಾರ್ಥ ಮಾಡ್ ಮಾಡ್ಕೊಡ್ತಾವಲ್ಲ ಈಗ ರೊಟ್ಟಿ.
ಹಂಗಲ್ಲ, ಬಾ ಕುಂದ್ರ ಬಾ ಬಡಗ್ನ.
ಅಲ್ಲ ಏತಿ ಮಾಡ್ಕೊಡ್ತೀಯ ರೊಟ್ಟಿ?
ಕೈ ಕುಡ್ಸಿದ್ಲು.
ಏ, ಈಕಿನ ಮಾಡ್ತಾಳ ಈಗ. ಈಕಿ ಕೈ ಹಚ್ಚಲ ಪಟಕ್ನ ಒಂದ ನಿಮಿಷ ಮುಗಿತಾವ ರೊಟ್ಟಿ.
ಹ್ಮ್ ಯಾರಿಗೆ ಹೇಳುವನ ಈಗ?
ಹ್ಮ್ ನಿನಗ.
ಇಲ್ಲ, ನಾ ಇಲ್ಲ ನೋಡು. ನಾ ಅದ್ರ ನಾ ಬಾಯ್ತೇನು.
ಅಯ್ಯೋ ಇನ್ನು ಇಲ್ಲ, ಇನ್ನು ಎದ್ದು ಬರ್ಬೇಕಾದ್ರ ನೀನ್ ಅದ್ರಾಗ
ಯಾರು? ಅದಿರ.
ಕೇಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಫೋನಾಗ ಈಗ ಅದಿ.
ಶಿವ ಶಿವ ಶಿವ.
ಶಿವ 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 ಬಂದ್ ನೋಡ್ರಿ, ಹೊಲ್ಲನ್ ಮಂದಿ ಬಂದ್ರು. ಇಬ್ಬಿಬ್ರ ಅಲ್ಲಿಲ್ಲ ಅದು ಅಟ್ಟಿಟ್ಟು ಅಲ್ಲಲ್ಲೇ ಇಬ್ಬಿಬ್ರ.
ಇಂಥ ಮನ್ಯಾಗ ಇಂಥ ಮನ್ಯಾಗ.
ಆಕಿನ ಮಾತ್ ಪಟ್ನ ಅಡಿಗೆ ಮಾಡಕ್ ಕಲ್ಸ್ಬೇಕಿನ.
ಯಾಕಪ್ಪ?
ಡೊಮೋನ್ ಹ್ಯಾಗ ಏ ಏ ಡೊಮ್ಮೆ ಇಲ್ಲ.
ಇಲ್ಲ.
ಮಾಡ್ತೇನೆ ಆಮ ಅನ್ಬೇಕು.
ಇಲ್ಲ.
ಹ್ಮ್ ಮತ್ತಿಂತಿ
ಯಾವ್ದೇ?
ಉಪ್ಪು ಹಾಕು, ಖಾರ ಹಾಕು, ಬೆಲ್ಲ ಹಾಕು.
ಹಾಕ್ತೀನ್ರಿ ಮೇಡಮ್.
ಏನ್ ಹೇಳವ?
ಅಯ್ಯ, ಯಾಕ ಕೊಬ್ಬರಿ ಎರಿದ ಹಾಕ್ಬೇಕು ಅದಕ್ಕ?
ಕೊಬ್ಬರಿ ಸಾಕು.
ಕೊಬ್ಬರಿ ಅದ.
ಯಾಕ ಪಲ್ಯ ಏನದ?
ಸಿಂಗಾರ. ಶೇಂಗಾ ಶೇಂಗಾ.
ಉಪ್ಪು ಉಪ್ಪು ಕಲ್ಲುಪ್ಪು. ನೋಡ್ರಿ ಫ್ರೆಂಡ್ಸ್, ಇವತ್ತು ನೈಟ್ ಊಟಕ್ಕೆ ರೊಟ್ಟಿ ಜೋಡಿ ಹಿಟ್ಟಿನ ಪಲ್ಯ ಮಾಡೀನಿ. ಫಸ್ಟ್ ಟೈಮ್ ಮಾಡೀನಿ ನಾನು. ನೋಡ್ಬೇಕು ಟೇಸ್ಟ್ ಹೆಂಗಾಗೈತಿ ಅಂತೇಳಿ.
ಟೇಸ್ಟ್ ಹಿಟ್ಟಿನ ಪಲ್ಯ ಚಲೋ ಇರುತ್ತ.
ರೆಡಿ ಆಗೈತಿ ಈಗ. ಈ ಮೇಡಮ ರೊಟ್ಟಿ ಮಾಡಿ ಉಣ್ಣಕ್ ಚಲೋ ಮಾಡ್ಯಾಳ ನೋಡ್ರಿ. ಈ ಸಾವ್ಕಾರ ಅರ್ಧ ಊಟ ಆಗೈತಿ ಈಗ. ಬುತ್ತಿ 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 ಅನ್ನಕತ್ತಾನ.
ಸಾವ್ಕಾರ ಅಲ್ಲ, ಬಡುವ.
ಓಹೋ ಸುಮ್ಮಿರಪ್ಪ, ಸಾವ್ಕಾರ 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 ರಾಗ.
ಮೇರಾ ಬಡುವ.
ಈಕಿ ನೋಡ್ರಿ ಉಳ್ದಿದ್ ರೊಟ್ಟಿ ಹಿಟ್ ಮಾಡಾಕತ್ತಾಳ ಈಗ. ಈಕಿ ಅರ್ಧ ರೊಟ್ಟಿ ಹಿಟ್ ಮಾಡಿದ್ಲು. ಇಬ್ರು ಮಾತಾಡಕಂದ್ರ ಅರ್ಧ ನಾ ಮಾಡ್ತೀನಿ, ಅರ್ಧ ನಾ. ಈಕಿ ಅರ್ಧ ಮಾಡಿದ್ಲು ಈಗ, ಈಗ ಅರ್ಧ ಹಾಕಿ ಮಾಡೋದೈತಿ ಈಗ ಪಾಳೆ. ನಾ ಈಗ ಹಿಟ್ಟಿನ ಪಲ್ಯ ಮಾಡಿದೆ. ಬೇಯವ ಹಿಟ್ಟಿನ ಪಲ್ಯ ಮಾಡಿ ನೋಡಿ ಹೆಂಗಾಗೈತಿ.
ಈಗ ನಮ್ಮ ಅಕ್ಕ ರೊಟ್ಟಿ ಮಾಡ್ತಾಳ ಈಗ.
ಹಾ ಇಲ್ಲ ಇಲ್ಲ, ನಾ ರೊಟ್ಟಿ ಮಾಡಲ್ಲ, ನೀವ ಮಾಡೋದು.
ಅವು ಈಗ ನನ್ನ ಪಾಯ ಮುಗಿತಾ ಈಗ ಅಕ್ಕಿ.
ಹಾ ಅರ್ಧಂದ್ರ ಕೊಬ್ಬರಿ ತುರ್ದ್ ಹಾಕಿನಿ, ಕೊಬ್ಬರಿ ತುರ್ದ್ ಹಾಕಿ ಅಂದ್ರ ಹಾಕಿನಿ.
ಇಲ್ಲ.
ಹೆಂಗಾಗೈತಿ?
ಚಲೋ.
ಇದ ಫಸ್ಟ್ ಮಾಡಿದ್ ನಾನು ಹಿಟ್ಟಿನ ಪಲ್ಯ, ಒಟ್ಟ ಮೆಟ್ ಮಾಡಿದ್ದಿಲ್ಲ ನಾನು. ಹಾ
ನಾನು ಮಾಡಿಲ್ವಾ?
ದೊಡ್ಡಾಗದ ಮಾಡಿದ್ ನಾನು.
ನೀವು ಒಣ ಹಿಟ್ಟು ಹಾಕ್ತಿರ್ತೀರ, ನಂಗೆ ತಿರ್ವಾಕ ಬರಲ್ಲ. ನಾನು ನೀರಾಗ ಹಾಕಿ ಕಲಸಿ.
ಮುದ್ದಿ ಹೆಂಗ್ ಮಾಡಿದ್ರೆ ಹಂಗತೆ ಮಾಡ್ಬಿಟ್ಟು ನೋಡು.
ನಂಗ ಆಗಲ್ಲ ಮುದ್ದೆ. ಜೋತ ಸೋಫಾ ಮ್ಯಾಲ ಕುಂದ್ರಂಗಿಲ್ಲ.
ತಳ ಕುಂತ ಉಣ್ಣಾಕತ್ತ ನೋಡು ತಾತ. ಊಟಕ್ಕ ಕೆಳ ಕುಂತ ಉಣ್ಬೇಕ ನವಿತ, ಅಂದ್ರನ ಚಂದ. ಹೆಂಗೈತೇನಂತ ಹಿಟ್ಟಿನ ಪಲ್ಯ? ಅಯ್ಯ ಹಿಟ್ಟಿನ ಪಲ್ಯ ಹಚ್ಕೊಂಡೆ ಇಲ್ಲಿಕ್ಕಿ.
ಚಲೋ ಇಲ್ಲ.
ನೀನೇ ಎಲ್ಲ ಹಚ್ಕೊಂಡಿ, ಚಲೋ ಇಲ್ಲ ಅನ್ನಕ್. ಬರ್ರಿ ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ಮಾಡೋಣ ಅಂತ. ಬಿಸಿ ಬಿಸಿ ಜೋಳದ ರೊಟ್ಟಿ, ಬಿಸಿ ಬಿಸಿ ಹಿಟ್ಟಿನ ಪಲ್ಯ, ಕೆಲವರು ಜುನಕ ಅಂತಲೂ ಹೇಳ್ತಾರೆ. ಆ್ಯಂಡ್ ನನ್ನ ಫೇವ್ರೇಟ್ ಕೆಂಪಿಂಡಿ ಮತ್ತು ಮುಂಜಾನೆ ಮಾಡಿರೋವಂಥ ಚೌಳಿಕಾಯಿ ಪಲ್ಯನೂ ಇತ್ತು. ಎಲ್ಲರೂ ಊಟ ಮಾಡಕ್ಕಂತೀವಿ. ಮನ್ಯಾಗ ಗಂಡು ಮಕ್ಳದು ಮತ್ತು ಮಕ್ಕಳದ್ದು ಎಲ್ಲರದು ಊಟ ಆಯ್ತು. ಈಗ ತಾಯಿ ಮಕ್ಕಳು ಎಲ್ಲರೂ ಕುಂತು ಊಟ ಮಾಡಕ್ಕಂತೀವಿ ನೋಡ್ರಿ. ನಾಲ್ಕು ಮಂದಿ ಈಗ ಮಾತಾಡ್ಕೊಂತ. ರಿಯಲಿ ಹಿಟ್ಟಿನ ಪಲ್ಯ ಮಾತ್ರ ಭಾಳ ಅಂದ್ರೆ ಭಾಳ ಸಖತ್ ಟೇಸ್ಟ್ ಆಗಿತ್ತು ಫ್ರೆಂಡ್ಸ್. ನನಗಂತೂ ಭಾಳ ಇಷ್ಟ ಆಯಿತು. ಹೆಂಗಾಗುತ್ತೋ ಏನೋ, ಗಂಟು ಮಾಡ್ತೀನಿ ಏನೋ ಅಂಥೇಳಿ ಅಂದ್ಕೊಂಡಿದ್ದೆ. ಬಟ್ ಫಸ್ಟ್ ಟೈಮ್ ಮಾಡಿದ್ರು ಸಖತ್ತಾಗಿತ್ತು, ಚಲೋ ಆಗೈತಿ ಅಂತಂದು ಹೇಳಿದ್ರು. ಇದುವರೆಗೂ ನಾನಂತೂ ಹಿಟ್ಟಿನ ಪಲ್ಯ ಒಮ್ಮೆ ಅಂದ್ರೆ ಒಮ್ಮೆ ಮಾಡಿರಲಿಲ್ಲ, ಗಂಟಾಗುತ್ತಾ ಅಂಥೇಳಿ. ಬಟ್ ಊರ ಕಡೆನ ಹೆಚ್ಚು ಮಾಡುವಂಥದ್ದು ಹಿಟ್ಟಿನ ಪಲ್ಯ. ಯಾರಿಗೆಲ್ಲ ಹಿಟ್ಟಿನ ಪಲ್ಯ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಜುನ್ಕ ಅಂತಂದು ಹೇಳ್ತಾರೆ ಕೆಲವರು, ನಮ್ಮ ಮನ್ಯಾಗ ನಾವು ಹಿಟ್ಟಿನ ಪಲ್ಯ ಅಂತ ಹೇಳ್ತೀವಿ ನೋಡ್ರಿ.
ಅನ್ನ ಸ್ವಲ್ಪ ಇಡ.
ನೀರು ರುಚಿ ನೋಡಿ ಇವತ್ತು ಭಾಳ.
ಇವಾಗ
ಇಲ್ಲ, ದಿನ
ಹಿಟ್ಟಿನ ಪಲ್ಯ ಚಲೋ ಐತ್ ನೋಡು.
ಹ್ಞೂ.
ಸ್ವಲ್ಪ ಸಾರಾಕು, ಹುಯ್ಯ ತಾಕ್ಬೇಡ. ಹೌದು,
ಬೇಡ, ನೀ ಹಸೆಕಾಯಿನ ಹುರಿದು ಹಂಗತೆ ಉಪ್ಪು ಹಾಕಿ ರುಬ್ಬಿಟ್ಟಿಯಲ್ಲ, ಅದು ಎಷ್ಟು ದಿನ ಬರ್ತೈತಿ?
ಈಗ ಮಾಡಿ ನಾಷ್ಟಕ್ಕೆ ಅದಕ್ಕೆ ಹಾಕಿರಿ ಎರಡು ದಿನ ಮೂರು ದಿನ.
ಆಗುತ್ತನ ಆಗುತ್ತಲ್ಲ. ನಾ
ಹ್ಮ್ ಹಿಂಗೆ ಐದಾರು ದಿನ ಬರ್ತೈತಿ, ಕೆಡ್ತೈತೆ.
ಹ್ಞೂ. ಉಪ್ಪು ಮುಂದೆ ಮಾಡಿ ಹಾಕಿ ಎದ್ದಿಟ್ಟು ನಾಷ್ಟಾಕ್ಕೂ ಹಾಕು, ಅನ್ನಕ್ಕೂ ಹಾಕು, ಪಲ್ಯಕ್ಕೂ ಹಾಕು, ಒಗ್ಗರಣೆ ಮಾಡಿದ ಅನ್ನ ಹಣ್ಣುಗಾಯಿ ಆಗೋಲ್ಲಲ್ಲ, ಹಂಗೆ ಇಟ್ಟು ಹಣ್ಣುಗಾಯಿ ಆಗಿ ಹೋಗಿಬಿಡ್ತಾವೆ.
ಹ್ಮ್ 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 ಹೌದು, ಅದಕ್ಕೆ ಕೇಳಿ ನೀನು.
ನಾನು ಹಂಗ ಮಾಡ್ಕೊಂಡಿರ್ತೀನ,
ಮಿಕ್ಸರ್ಗೆ ಹಾಕಿ ಮಿಕ್ಸರ್ಗೆ ಹಾಕಿದ್ರೆ ಬೂಸ್ ಬರ್ತೈತಿ.
ಮಿಕ್ಸರ್ಗೆ ಹಾಕೊಂಡ್ ಇಟ್ಕೊಂಡ್ಬಿಡ್ತೀನಿ. ಒಂದ್ ಆ ಗಾಳಿಗೆ ಹಂಗ ತೆರೆದಿರ್ತೀನಿ, ಏನೋ ಹೋಗಲ್ಲ ಒಂದ್ ವಾರ.
ಲೂಸ್ ಬರೋದು
ಅತ್ತ ಬಿಸಿಲ ಬೀಳ ಬ್ಯಾಗ ಕಡೆ
ಹ್ಮ್ ಗಾಳಿಗೆ ಬೇ ಗಾಳಿಗೆ ಬಿಡ್ಬೇಕು, ಬಿಸಿಲಿಗೆಲ್ಲ ಗಾಳಿಗೆ.
ಹೌದು, ಬಿಸ್ ಇದು ಬಿಸಿಲ ಬೀಳಂಗಿಲ್ಲ.
ರೊಟ್ಟಿ ಹಿಂಗೆ ಗಾಳಿ ತಳ್ಳಗೆ ಹರಿದ್ರು ಹೋಗೋದಿಲ್ಲ, ಬುರುಸ್ ಬರ್ತಾವಲ್ಲ,
ಹರ್ವಾಗಿದ್ವನ ಬುಳ್ಸ್ ಬರ್ತಾವ ಅಲ್ಲಿ. ಹ್ಮ್
ಮತ್ ಮೊನ್ನೆ
ಈಗ ಈಗ ಬರಂಗಿಲ್ಲ, ಮಳಿ ಚಲೋ ಆತಂದ್ರ ನಾಲ್ಕು ತಿಂಗಳು.
ಮೊನ್ನೆ ಅಲ್ಲೇ ಎಂಟು ದಿನ ಆಗೈತಿ ಅದು ಹಿಂಡಿ. ಮತ್ ನಾವ್ ಇಲ್ಲಿ ಎಂಟು ದಿನ ಬಂದೀವಿ, ಹದಿನೈದು ದಿನ ಆಗೈತಿ, ಬುಳ್ಸ್ ಬಂದ್ಬಿಟ್ಟಿತ್ತು ಅದು.
ಬುರುಸ್ ಬರ್ತೈತಿ.
ಹದಿನೈದು ದಿನ ಆಗಿತ್ತು ಹಿಂಡಿ.
ಒಬ್ರು ಆಂಟಿ, ನಾ ರೊಟ್ಟಿ ಮಾಡ್ತೀನಲ್ಲ ವಿಡಿಯೋ ನೋಡಿ, ರೊಟ್ಟಿ ಮಸ್ತ್ ಮಾಡ್ತೀರಿ, ಚಲೋ ಮಾಡ್ತೀರಿ ನೀವು.
ಹ್ಞೂ ಹ್ಞೂ
ಆದ್ರ ಒಂದೊಂದು ಒಂದೊಂದು ರೊಟ್ಟಿ ಮಾಡೋದು ಭಾಳ ಕಷ್ಟ, ಗಟ್ಟಿ ನೀವು ಹಿಂಗಂತಂದ್ರು ಅವ್ರು.
ಹ್ಞೂ.
ಒಂದು ಮುದ್ದೆ ಮಾಡಿದ್ರ
ಮತ್ತು ಅವ್ರು ಮುದ್ದೆ ಮಾಡಿದ್ರೆ ಗರ ಗರ ಮುದ್ದೆ ತಿರುಕಿ ಇಟ್ಬಿಡ್ತಾರ. ಅನ್ನ ನೀರು ಹಿಡಿದು ಅನ್ನ ಗದ ಗದ ಕುಚ್ಚಿಟ್ಬಿಡ್ತಾರ.
ಹ್ಮ್
ನಾವು ರೊಟ್ಟಿ ಆ ತಾಸು ಗಂಟೆ ರೊಟ್ಟಿ ಬಡಿಬೇಕಲ್ಲ.
ಹ್ಮ್ ಒಬ್ಬೊಬ್ರಿಗೆ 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 ಒಂದೊಂದು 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 ಮಾಡೋದು ಗಟ್ಟವೆ ಅವ.
ಹ್ಞೂ ಹ್ಞೂ. ಮತ್ತೊಬ್ಬ ಮತ್ತೊಬ್ಬ ಕುಂತಿದ್ನ ಅಲ್ಲ ಮೊದ್ಲ, ಮತ್ತೊಬ್ಬ ಕುಂತ್ರ ಹತ್ತು ಹತ್ತು ರೊಟ್ಟಿ ತಿಂತಾರ ಅವ್ರು ಕುಂತಿದ್ದ.
ಹ್ಮ್ ಎಲ್ಲಿ?
ಅವ ಅಲ್ಲ ಬೇರೆದಾಗ ಅವ ಹಾಂ ದೇವಸ್ಥಾನಕ್ಕೆ ಹೋಗಿದ್ದೀವಲ್ಲ, ಹತ್ತು ಹತ್ತು ರೊಟ್ಟಿ ತಿಂತಾರ ಅವರು.
ಹಾ, ಈಗ ಹೋಗಿದ್ರಲ್ಲ ಅಲ್ಲೇ. ಹಾ ಹಾ ಹಾ
ಒಂದು ಪಟ್ಟು ಹಿಂಡಿ ಹತ್ತು ರೊಟ್ಟಿ ಅಂದವ.
ಹಾ ಹಾ
ಅಪ್ಪ ನಮ್ಗಾಗಲ್ಲಪ್ಪ, ನಾವು ನಮ್ ಯಾಕ ಹೋಗ್ಬಿಟ್ಟಿ ಅಂತ ಆಯ್ತಲ್ಲ.
ಇನ್ನೊಬ್ಬ ಅವ್ರು ಬೇರೆ ಬೇರೆ ಬಂದಾರನ?
ಹಾಂ, ಅವ್ರು ಬೇರೆ ಊರವ್ರು, ಆಕೆ ಬೇರೆ ಊರು ಆಕಿ.
ಹ್ಮ್ ಹಿಂಡಿ ತಿನ್ನವ ಹತ್ತು ರೊಟ್ಟಿ ತಿನ್ನವ ನಮ್ ಕಡೆದವ.
ಹಾಂ ಹ್ಞೂ.
ಹಾ,
ನಮ್ಮ ಕಡೆಲ್ಲ ಅವರು ಅನ್ನೋರು ಅವ್ರ ಕಡೆ ಅತ್ತಲ್ಲಾರ ಅತ್ತಲ್ಲಾರ ಅವ್ರು.
ಹತ್ತಲ್ಲಾರ ಬೆಂಗಳೂರು ಮೈಸೂರು ಕಡೆದಾರ.
ಹ್ಞೂ, ಅತ್ತಲ್ಲಾರ.
ಹಾ ಹಾ ಹ್ಮ್
ಹಾಂ, ಹಿಂಗತೆ ಅಂದ್ರು. ನೀವು ಪಟ ಪಟ ಪಟ್ಟ ಪಟ್ ಪಟ್ ಕೊಡ್ತೀರಿ, ದಬ್ಬ ದಬ್ಬ.
ಪಟ ಪಟ ರೊಟ್ಟಿ ಬಡಿತೀರಿ, ಮನುಷ್ಯರು ದಮ್ ದಮ್ ಬಡಿತೀರಿ.
ಹ್ಮ್
ಹ್ಮ್
ಅಂದ್ಬಿಟ್ರು.
ನಾವು ಗರ ಗರ ಮುದ್ದಿ ತಿರುವಿ ಅನ್ನ ಕುಚ್ಚಿ.
ನಾವು ರಾಗಿ ಮುದ್ದೆ ತಿನ್ನೋದು, ಗಳ ಗಳ ನುಂಗೋದು. ನಾ ಕಸಿ ಅಂದ್ರೆ ಏನು ಬರ್ತದೆ ನಮ್ಗೆ?
ಹಾ
ನೀವು ಕಸಿ ಇದ್ದೀರಿ ಅಂತಾರ, ನಾವು ಕಸಿ ಇಲ್ಲ, ನೀವು ರಾಗಿ ಮುದ್ದೆ ಉಂಡ್ರೆ ಗಟ್ಟಿ ಇರ್ತೀರಿ ನೀವು ಅಂದೆ.
ಹ್ಮ್
ಹಾಂ, ಅವರಿಬ್ಬರು ಕಾಮಿಡಿ ಮಾಡ್ಕೋತ ತಮ್ಮೂರ್ ಬಂತು, ನಾವು ಹೊಕ್ಕಿ ಒಟ್ಟ ಹಠ ಮಾಡ್ರಿ ಅಂತಾರ.
ಹ್ಮ್
ಹಾ.
ನಮ್ಮ ಅಕ್ಕನ ಗತ್ತೆ ಈಗ ಈ ಅಕ್ಕನ ನಮ್ಮ ಶಾಂತಕ್ಕನ ಗತ್ತೆ ಅದಾವ ನೋಡಕ್ಕಿ. ಸೇಮ್ ಇಕ್ಕಿ ನೋಡಿದ್ರ ಅಕ್ಕಿ ನೋಡ್ದಂಗ.
ಈಕಿ ನಂಗ ಐತನ?
ಅವರು ಹೋಗ್ಯಾರಂತ.
ಹಾ.
ಸೇಮ್ ಎರಡು ಅಲ್ಲೂ ಬಿಡ್ತಿಲ್ಲ. ಐಟುನು ಹಿಂಗದಾಳ, ತಳಗ್ನು ಹಿಂಗದಾಳ,
ಹ್ಮ್
ಹಾ.
ಮಾರ್ಯಾಗುನು ಹಿಂಗದಾಳ.
ಈಗ ಹೋಗ್ಯಾರ ಅವರು, ಬೆಂಗ್ಳೂರಿಗೆ ಹೋಗ್ಯಾರ.
ಹಾ.
ಬೆಂಗ್ಳೂರಾಗ ಯಾರ ಅವ್ರ ಸಂಬಂಧಿಕರು ಅದಾರಂತ. ಯಾವ ನಾ ಯಾವಾಗ ಹೋಗಿದ್ದೆ ಸುಮ್ ತಮಿಳ್ನಾಡಿಗೆ ಹೋಗಿವ, ಅವರು ತಮಿಳ್ನಾಡಿಗೆ ಹೋಗ್ಯಾರಂತ.
ನಾ ತಮಿಳ್ನಾಡಿಗೆ ತಮಿಳ್ನಾಡಿಗೆ
ಹಾ.
ತಮಿಳ್ನಾಡಿಗೆ ಹೋಗಿ ಬ ರೈಲ್ವೆ ತಮಿಳ್ನಾಡು ಡಿಸ್ಟಿಕ್ ಅವರು.
ಬೆಂಗಳೂರಿಗೆ.
ಹಾ ಹೋಗ್ಯಾರ. ನಾವು ಹೋಗ್ಬಿಡ್ತಿದ್ದೇವಪ್ಪ ಬೇರೆ ದೇಶಕ್ಕ. ಹೋಗಿದ್ರೆ ಏನ್ ಮಾಡೋದು ಅದನ್ನ?
ಆಧಾರ್ ಆಧಾರ್ ಟಿಟಿಗೆ ಅದಾರ ಇಲ್ಲಿ ಮತ್ತವ್ರು ಟ್ರೈನ್ ಬೇರೆ ಟ್ರೈನಿಗೆ ಹತ್ತಿ ಬಿಟ್ರ ಅವ್ರು.
ಅವ್ರ ಅದ ಇದಕ್ಕ ಇಳಿದು ಟ್ರೈನ್ ಬಿಟ್ಟು ಟ್ರೈನಿಗೆ ಹತ್ಬಿಟ್ಟಿದ್ರಂತ ಅವರು.
ಹ್ಞೂ.
ಟ್ರೈನ್ ಬಿಟ್ಟು ಬೇರೆ ದೇಶಕ್ಕೆ ಟ್ರೈನಿಗೆ ಹತ್ತಿ ಬಿಟ್ಟಾರಂತ.
ಹ್ಞೂ.
ನಾವು ಹೋದ್ರ ಇಲ್ಲೇ ನಮ್ಗೆ ಗೊತ್ತಾಗಲ್ತು, ಅತ್ತಾಗ ಹೋದ್ರೆ ನಮ್ಗೆ ಏನ್ ಗೊತ್ತಾಗಬೇಕು? ನಾವು ಹೋಗ್ಬಿಟ್ಟಿದ್ ಬೇರೆ ಲೋಕಕ್ಕಂತ.
ನಾ ರೊಟ್ಟಿ ತಿನ್ನಲ್ರಿ, ನೀವು ರೊಟ್ಟಿ ತಿಂತೀರಿ, ನಾ ಬರೀ ಅನ್ನ ತಿಂತೀನಿ.
ಈಗ ಒಗ್ಗರಣೆ ಅನ್ನ ಗಂಗಕ್ಕ ಒಗ್ಗರಣೆ ಅನ್ನ ಹಾಕಕ್ಕ ಚಲೋ ಲೈನ್ ಬರತ್ತ, ಚಲೋ ವಾಸನೆ ಬರಕತ್ತೈತಿ, ಚಲೋ ಐತಿ ನೋಡಿ, ಚಲೋ ಐತಿ ನೋಡಿ ಅನ್ನಕತ್ತಿದ್ರು.
ಹ್ಞೂ. ಹ್ಞೂ. ಹ್ಞೂ.
ಕೊಡಕ ಕೊಡೋಕಾರ ತಗೋಬಾರ್ದನ?
ಹಾ, ತಗೊಂಡ್ರು.
ತಗೊಂತಿದ್ಲು
ತಗೊಲೇ ಇಲ್ಲ.
ತಗೊಲಿಲ್ಲ.
ಹ್ಞೂ,
ಹಾ.
ಏನೋ ಹಂಗತೆ ಮಾಡಿದ್ರು ಅವರು.
ಚಲೋ ಐತನ್ನಕತ್ತಾರ, ವಾಸನೆ ಬರತ್ ನೋಡಿ ಕೊಡತ್ತಾರ, ತಗೊಲಿಲ್ಲ.
ಹ್ಞೂ ಹ್ಞೂ ತಗೊಲಿಲ್ಲ.
ಹಾ.
ನಾವು ಹೋಗಿ ನಮ್ಮ ಊರು ಇಲ್ಲೇ ಐತಿ, ನಮ್ಮ ಊರು ಇಲ್ಲೇ ಐತಿ, ನಾವು ಹೋಗಿ ನಾವು ಊಟ ಮಾಡ್ತೀವಿ ಅಂತಾರ.
ಹಾ. ಹ್ಮ್.
ಇಟ್ರು ಮೆಣಸಿನ್ಕಾಯಿ
ಹಚ್ಚಿದ್ಲು.
ಹಾ.
ಇಟ್ಟಿಟ್ಟ ಮೆಣಸಿನ್ಕಾಯಿ ಚಲೋ ಬರ್ತಾವ, ಜವಾರಿ ಮೆಣಸಿನ್ಕಾಯಿ ಘಮ ಘಮ ಅಂತ ತಿಂದು ಅಂತ ನಾವಂದ್ವಿ.
ಹ್ಮ್.
ಅವ್ನು ತಿಂದ್ರೆ ನಾವು ಯಾಕ ಹೋಗ್ತೀವಿ? ನಾವು ತಿಂದು ಹಿಂಗೆ ಹಿಡಿದು ನಾವು ಯಾಕೆ ಹೋಗ್ಬಿಡ್ತೀವಿ ನಿಮ್ಮ ತಿನ್ನಕ ನಮಗಂತ.
ಅವ್ರ ಯಾವಾಗ ತಿನ್ಬೇಕು ಯವ್ವ ಅಂತ ಖಾರ ಬರೀ ಸಪ್ಪನ್.
ಒಂದು ಮೆಣಸಿನ್ಕಾಯಿ ತಿನ್ಬೇಕಾದ್ರೆ ಎಂಟು ದಿನ ತಿಂತೀವಿ ನಾವಂತ.
ಹಾ,
ಒಂದ್ ಮೆಣಸಿನ್ಕಾಯಿ. ಹ್ಮ್.
ಸಪ್ಪನ್ ಗುಳುಗುಳು ನುಂಗಿ ಅಂತ ಹೇಳೋದು.
ಹ್ಮ್
ಬರೀ ಅನ್ನ ತಿಂತ ಅಂತಕಿ, ರೊಟ್ಟಿ ಅಂತ ಒಟ್ಟ ಮುಟ್ಟಲತ್ತ. ಯಾವಾಗ ಎತ್ತರಾಗತ್ತ ಅವಾಗ ಊಟ ಊಟ ಆತ.
ಅವ್ರ ಕಡೆ ರೊಟ್ಟಿನ ಮಾಡಂಗಿಲ್ಲ.
ರಾತ್ರಿ ಹಚ್ಚಾರ ರಾತ್ರಿನ ಉಂಟ ಅಂತ, ಹಗಲಿ ಹಚ್ಚಾರ ಹಗಲಿನ ಉಂಟ ಅಂತ. ಯಾವಾಗ ದ್ಯಾಸ ಆಗತ್ತೆ ಅವಾಗ ಊಟನ ಅಂತ.
ಹ್ಮ್.
ಈ ಹೊಟ್ಟೆ ಹೊಟ್ಟೆ ಸಿದೆ ಅವಾಗ ಊಟ ಆತ.
ರಾತ್ರಿ ಒಂದ್ ಗಂಟೆ ಆದ್ರು.
ಹ್ಞೂ,
ಹ್ಮ್ ಅನ್ನ ಉಂಡುದ ಅನ್ನದ ಅದು ಒಂದಿಟ್ಟು ಅನ್ನ ಉಣ್ತೀವ, ಮತ್ತೆ ಹೊಟ್ಟೆ ಸಿಗ್ತೈತೆ, ಮತ್ತೆ ಅನ್ನನ ಉಣ್ಣುದನ್ನ
ರಾತ್ರಿ ಎರಡು ಗಂಟೆ ಆದ್ರು
ಹ್ಮ್.
ಈಗ ಹೊಟ್ಟೆ ಸಿತಿಲ್ಲ, ಈಗ ತಿಂತೀನಿ ಅಂತ.
ಈಗ ಉಣ್ಣು ನಾವು.
ಹ್ಮ್.
ಯಾಕೆ ಬಾಬಾ ಕೇಳಿದ್ಲವ
ಯಾಕೆ ವಿಡಿಯೋ ಏನ ತೋರ್ಸ್ಕೊಟ್ಟೆ ಅಂತಲ್ಲ, ನೋಡಿ ಏನನ್ಲ?
ತೋರಿಸ್ಕೊಟ್ಟೆ.
ಯಾವ್ದು ಯಾರು?
ಅಯ್ಯೋ ಹೌದವ ಹೌದವ ಅಕ್ಕನ್ ತೋರ್ಸುದು.
ತುಪ್ಸಿದ್ ವಿಡಿಯೋ ಬಂತನ?
ಯಾಕ ನಮ್ ನಮ್ಗೆ ನೆನಪಾದ್ರ ಇದ್ರ ನೋಡ್ರಿ, ಆದ್ರೆ ನೀವು ನೆನಪಾದ್ರ ನಾವ್ ಇದ್ರ ನೋಡ್ಬೇಕು ನಿಮ್ಮನ್ನ ಅಂತ ಅಂದೆ.
ಹ್ಮ್.
ತಪ್ಪಕ್ಕ.
ಈಗ ನೆನ್ಸಿದಿಲ್ಲ ಈಗ ಆಕಿ ಆಕಿ ಬಿತ್ತು ಹಿಡ್ದತೆ ಏನ.
ಹ್ಮ್ ಏನ
ಬಿಟ್ಟು ಹಿಡ್ದಿರ್ಬೇಕ.
ಅಯ್ಯೋ, ನನ್ ಯಾರು ನೋಡ್ಕೊತಾರ, ಯಾರಿಲ್ಲ, ಯಾರ್ದೇ ಹತ್ರ
ಆಕಿನ ಹೆಸರು ಗೊತ್ತಿಲ್ಲ, ಆಕಿ ಊರ್ ಗೊತ್ತಿಲ್ಲ, ಆಕಿ ಅಂದಿದ್
ಇಲ್ಲ.
ಯಾವ ಊರು?
ಮಾತು ಅಷ್ಟ ಗೊತ್ತೈತಿ.
ಯಾವ?
ಊರ ಹೆಸರು ಅಕ್ಕ ನೆನಪಿಲ್ಲ. ಅವಾಗ ಬಂದಿದ್ದ ನೆನಪಿತ್ತು, ಈಗ ನೆನಪಿಲ್ಲ.
ಊಟ ಮಾಡ್ಕೋವಂಥ ತಾಯಿ ಮಕ್ಕಳ ಮಾತುಕತೆ ಈ ರೀತಿಯಾಗಿತ್ತು ನೋಡ್ರಿ ಫ್ರೆಂಡ್ಸ್. ನಮ್ಮ ಅವ್ವ ಟ್ರಿಪ್ ಹೋದಾಗ ಟ್ರೈನಾಗ ನಡೆದಿರೋ ಅಂತಹ ಘಟನೆ ಎಲ್ಲ ಹೇಳಕ್ಕಂತಿದ್ಲು. ವ್ಲಾಗ್ನ ಸ್ಕಿಪ್ ಮಾಡಲಾರ್ದ ನೋಡಿದ್ರಿ ಅಂತಂದ್ರೆ ನಿಮಗೂ ಗೊತ್ತಿರ್ತೈತಿ ಏನಂತ. ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಬಗ್ಗೆ ಮತ್ತು ಮೈಸೂರು ಬೆಂಗಳೂರು ಸೈಡ್ ಮುದ್ದೆ, ಸೊ ಅದ್ರ ಬಗ್ಗೆ ಮಾತಾಡಿದ್ರಂತ. ರೊಟ್ಟಿ ಗಟ್ಟಿ ಪಡ ಪಡ ರೊಟ್ಟಿ ಬಡ್ದು ಮನುಷ್ಯರನ್ನ ಹಂಗೆ ಪಡ ಪಡ ಬಡಿತೀರಿ ಅಂತಂದು ಹೇಳಕ್ಕಂತಿದ್ರು ಅಂತ ನೋಡ್ರಿ. ನಾವು ನಾವು ಮನುಷ್ಯರನ್ನ ಹಂಗೆ ಬಡಿತೀವಿ ಅಂತ ಏನು ಕಾಮಿಡಿ ಮಾಡ್ಯಾರ ನೋಡ್ರಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.